Hello guys, R C B ತಂಡಕ್ಕೆ ವಾರ್ನಿಂಗ್ ಕೊಟ್ಟ S R H openers. ಅಂದರೆ I P L ಇತಿಹಾಸದಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಅತಿ ಹೆಚ್ಚು ಮೊತ್ತ ಕಲೆ ಹಾಕಿತ್ತು, ಅಂದರೆ ಟೂ ಸಿಕ್ಸ್ಟಿ ತ್ರೀ ಹೊಡೆದಿತ್ತು. ಬಟ್ ಅದೇ ತಂಡದ ಎದುರು ಎಸ್ ಆರ್ ಎಚ್ ತಂಡ ಟೂ ಏಯ್ಟಿ ಸೆವೆನ್ ಹೊಡೆದ್ರ ಮುಖಾಂತರ I P L ಇತಿಹಾಸದಲ್ಲೇ ಅತಿ ಹೆಚ್ಚು ರನ್ ಗಳಿಸಿದ ತಂಡ ಆಗಿದೆ. ಅಂದರೆ ಕಳೆದ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಎದುರು ಹೈದರಾಬಾದ್ ಓಪನರ್ ಆದ ಟ್ರಾವಿಸ್ ಹೆಡ್ ಮತ್ತು abhishek sharma ಅವರು ಪವರ್ ಪ್ಲೇನಲ್ಲಿ ಸಿಡಿಲಬ್ಬರದ ಬ್ಯಾಟಿಂಗ್ ಮಾಡಿದರು. ಪವರ್ ಪ್ಲೇನಲ್ಲಿ ಅತಿ ಹೆಚ್ಚು ರನ್ ಗಳಿಸಿದ ತಂಡ ಕೂಡ ಹೈದರಾಬಾದ್ ಆಗಿದೆ. ಅಂದರೆ ಆರು ಓವರ್ಗೆ ಈ ಇಬ್ಬರು ಬ್ಯಾಟ್ಸ್ಮನ್ಗಳು ನೂರ ಇಪ್ಪತ್ತು ರನ್ ಕಲೆ ಹಾಕಿದರು. ಜೊತೆಗೆ I P ಎಲ್ನಲ್ಲಿ ಇನ್ನೂರ ಇಪ್ಪತ್ತಕ್ಕೂ ಅಧಿಕ ರನ್ಗಳನ್ನು ಅತಿ ಹೆಚ್ಚು ಬಾರಿ ಹೊಡೆದ ತಂಡವು ಹೈದರಾಬಾದ್ ಆಗಿದೆ. ಹೀಗಾಗಿ ಮೂರು ಬಾರಿ ಇನ್ನೂರ ಇಪ್ಪತ್ತಕ್ಕೂ ಅಧಿಕ ರನ್ ಗಳಿಸಿದೆ. ಮುಂಬೈ, ಚೆನ್ನೈ ದಾಖಲೆಯನ್ನು ಎಸ್ ಆರ್ ಎಚ್ ಒಂದೇ ಆವೃತ್ತಿಯಲ್ಲಿ ಕಟ್ಟಿ ಹಾಕಿದೆ ಅಂತ ಹೇಳ್ಬೋದು. ಇದು ಏನಪ್ಪ ಅಂದರೆ ಹೈದರಾಬಾದ್ ತಂಡದ ಒಂದು ಪವರ್ ಅಂತ ಹೇಳ್ಬೋದು. ಹೀಗೆ ಅದ್ಭುತವಾಗಿ ಆಡುತ್ತಿರುವ ಹೈದರಾಬಾದ್ ತಂಡ ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ತವರಿನಲ್ಲಿ ನಮ್ಮ ಆರ್ ಸಿ ಬಿ ವಿರುದ್ಧ ಮತ್ತೊಂದು ಪಂದ್ಯ ಆಡ್ತಿದೆ. ಬಟ್ ಈ ಒಂದು ಪಂದ್ಯಕ್ಕೂ ಮುನ್ನ ಎಸ್ ಆರ್ ಎಚ್ ಆರಂಭಿಕರಾದ ಟ್ರಾವಿಸ್ ಹೆಡ್ ಮತ್ತು abhishek sharma ಖಡಕ್ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. I P ಎಲ್ನಲ್ಲಿ ಮತ್ತೊಮ್ಮೆ ರನ್ ಮಳೆ ಹರಿಸುವಲ್ಲಿ ಈ ಒಂದು ಜೋಡಿ ಈಗ ಆರ್ ಸಿ ಬಿ ವಿರುದ್ಧ ಮುನ್ನೂರು ರನ್ ಹೊಡೆಯುತ್ತೇವೆ ಎಂಬ ಲೆಕ್ಕಾಚಾರದಲ್ಲಿದೆ. ಟ್ರಾವಿಸ್ ಹೆಡ್ ಮತ್ತು abhishek sharma ಈ ಒಂದು ಜೋಡಿ ಆರ್ ಸಿ ಬಿಗೆ ಎಚ್ಚರಿಕೆ ನೀಡಿದೆ. ಆರ್ ಸಿ ಬಿ ಬಾಲಿಂಗ್ ಈ ಬಾರಿ ಏನಪ್ಪ ಅಂದರೆ ಅಷ್ಟೊಂದು ಹೇಳಿಕೊಳ್ಳುವಂಥ ಪರ್ಫಾರ್ಮೆನ್ಸ್ ಇಲ್ಲ, ಬಟ್ ತುಂಬ ವೀಕ್ ಇದೆ. ಹೀಗಾಗಿ ಆರ್ ಸಿ ಬಿ ಎದುರು ನಾವು ಕ್ರಿಕೆಟ್ ಗಲ್ಲಿಯಲ್ಲಿ ಈ ಒಂದು ವೇದಿಕೆ ಈಗ ಚರ್ಚೆ ಮಾಡ್ತಿದೆ. ಅಂದರೆ ಈ ಒಂದು ತಂಡ ಈಗ ಆರ್ ಸಿ ಬಿ ವಿರುದ್ಧ ಮುನ್ನೂರು ರನ್ ಹೊಡೆಯುತ್ತೆಂಬ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. ಇನ್ನು ಕಾದು ನೋಡಬೇಕು ಏನಾಗುತ್ತೆ ಅಂತ. ಅಂದರೆ ಆರ್ ಸಿ ಬಿ ತಂಡ ಅವರನ್ನು ಕಟ್ಟಿ ಹಾಕುತ್ತಾ ಅಥವಾ ಎಸ್ ಆರ್ ಎಚ್ ಮುನ್ನೂರು ರನ್ ಹೊಡೆಯುತ್ತಾ I P ಎಲ್ ಅಲ್ಲಿ ದೊಡ್ಡ ದಾಖಲೆ ಬರೆಯುತ್ತಾ ಅಂತ ಕಾದು ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಹಾಗೆ ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ, ಲಿಂಕ್ ಇನ್ ಬಯೋ ಅಂತ ಹೇಳ್ಬೋದು. Thank you.